ಅಂಬುಜಾರವರ ಮನಸ್ಸಿನಲ್ಲಿ ಅಸಹನೆ ಜಾಸ್ತಿ ಆಗ್ತಿತ್ತು. ಗೌರಿಯ ಬಳಿ ಮುಖ ಕೊಟ್ಟು ಮಾತು ಸಹ ಆಡದಾದ್ರು. ಅವಳನ್ನ ಕಂಡ್ರೆ ಸಿಡಿಮಿಡಿಗುಟ್ಟ ತೊಡಗಿದ್ರು. ಗೌರಿ ಅವರ ಸಿಡುಕಿನ ಬಗ್ಗೆ ಕಸಿವಿಸಿಗೊಂಡಳು. ತಾನು ಎಲ್ಲಿ ತಪ್ಪಿರುವೆ ಎಂಬುದು ಗೌರಿಗೆ ತಿಳಿದೇ ಹೋಯಿತು. ಅಂಬುಜ ಅವರದ್ದು ಒಂದೇ ಚಿಂತೆ. ಅಜಯ್ ಗೌರಿಯ ಕಾರಣದಿಂದ ಮದುವೆಯಿಂದ ವಿಮುಖವಾಗಿ ಒಂಟಿಯಾಗಿ ಉಳಿದಿರುವಾಗ ಗೌರಿ ಬೇರೆ ಯಾರನ್ನೋ ಮೆಚ್ಚಿ ಮದುವೆಯಾದರೆ ತಮ್ಮ ಮಗನ ಗತಿ ಏನು ಎಂಬುದು. ತಮ್ಮ ಬೇಗುದಿಯನ್ನ ಅಹಲ್ಯಾಳಲ್ಲಿಯೂ ಹಂಚಿಕೊಂಡ್ರು. ಅದಕ್ಕೆ ಅಹಲ್ಯ, ಅಮ್ಮ ನೀನು ಹೇಳಿದ್ದಿಲ್ಲಮ್ಮ ಋಣಾನುಬಂಧ ಇದ್ದಾಗೆ ಆಗುತ್ತೆ ಅಂತ. ಗೌರಿ ಮನಸ್ಸನ್ನಾಗ್ಲಿ ಗೌತಮ್ ಮನಸ್ಸನ್ನಾಗ್ಲಿ ಹಿಡಿದಿಡಕ್ಕೆ ಆಗುತ್ತಾ? ಯಾರಿಗೆ ಯಾರ ಜೋಡಿ ಅಂತ ಮೊದಲೇ ನಿಶ್ಚಯ ಆಗಿರುತ್ತೆ ಅಂತ ಹೇಳಿ ನೀನೇ ನನಗೆ ಸಮಾಧಾನ ಮಾಡಿದ್ದೆ. ಆದರೆ ಈಗ ನೀನೇ ಚಡಪಡಿಸ್ತಾ ಇದೆಯಲ್ಲಮ್ಮ, ಏನ್ ಮಾಡ್ಲಿ ಅಹಲ್ಯ? ಹೇಳೋದು ಸುಲಭ, ಹೆತ್ತೊಟ್ಟೆ ಕಣೆ ಇದು. ಅವನನ್ನ ನೆನೆಸ್ಕೊಂಡ್ರೆ ಹೊಟ್ಟೆಲಿ ಬೆಂಕಿ ಬಿದ್ದ ಹಾಗಾಗುತ್ತೆ ಕಣೆ ಎಂದು ಕಣ್ಣೀರನ್ನ ಒರೆಸಿಕೊಂಡ್ರು. ಅಲ್ಲಿಗೆ ಬಂದ ಮೂರ್ತಿಗಳು ಅಹಲ್ಯ ಬಳಿ ಮಾತನಾಡುತ್ತಾ ಕುಳಿತರು. ನೋಡು ಅಹಲ್ಯ, ನಿಮ್ಮಮ್ಮ ಹೇಗ್ ಮಾಡ್ತಿದ್ದಾಳೆ, ಗೌರಿನ ಕಂಡ್ರೆ ಸಿಡಿಮಿಡಿ ಅಂತಿದ್ದಾಳೆ. ಅವಳಿಗೇನ್ ಗೊತ್ತು ಅಜಯ್ನ ಬಗ್ಗೆ? ನಾವು ಯಾವತ್ತಾದ್ರೂ ಹೇಳಿದೀವ ನಮ್ಮ ಅಜಯ್ನಿಗೆ ಅವಳು ಅಂದ್ರೆ ಪ್ರಾಣ ಅಂತ? ಅಕಸ್ಮಾತ್ ಅವಳು ಗೌತಮನ್ನ ಇಷ್ಟಪಟ್ರೆ, ಗೌತಮನು ಅವಳನ್ನ ಇಷ್ಟಪಟ್ರೆ ನಾವ್ ಏನ್ ಮಾಡೋಕ್ಕಾಗುತ್ತೆ ಹೇಳು? ಇವರಿಂದನೇ ಇದೆಲ್ಲ ಆಗ್ತಾ ಇರೋದು. ಗೌತಮನಿಗೆ ಇಲ್ಲಿ ಇರೋ ಕೇಳದೇ ಇದ್ದಿದ್ರೆ ಆಗ್ತಿತ್ತು. ಏನೇ ಆದ್ರೂ ಗೌರಿ ಗೌತಮ್ ಜೊತೆಗೆ ಅಷ್ಟು ಸಲಿಗೆಯಿಂದ ಇರೋದು ನನ್ಗೊಂಚೂರು ಸರಿ ಬರ್ತಿಲ್ಲ ಎಂದ್ರು ಅಂಬುಜ. ಅವರು ಕೊನೆಯ ವಾಕ್ಯ ನುಡಿಯುವ ವೇಳೆಗೆ ಸರಿಯಾಗಿ ಗೌರಿ ಅವರ ರೂಮಿನ ಬಳಿ ಬಂದಳು. ಆ ಮಾತು ಕೇಳಿದವಳಿಗೆ ದುಃಖ ಉಕ್ಕಿ ಬಂದಿತ್ತು. ಅಲ್ಲಿ ನಿಲ್ಲಲಾಗದೆ ಓಡಿ ಮನೆಯ ಅಂಗಳಕ್ಕೆ ಬಂದಿದ್ದಳು. ಅವಳು ಬಂದದ್ದಾಗ್ಲಿ ಹೋದದ್ದಾಗ್ಲಿ ರೂಮಿನಲ್ಲಿ ಇರುವ ಯಾರಿಗೂ ತಿಳಿಲೇ ಇಲ್ಲ. ಅಂಗಳದಲ್ಲಿ ಬೆಳೆದಿದ್ದ ಪಾರಿಜಾತದ ಮರದ ಬುಡದಲ್ಲಿ ಕುಳಿತ ಗೌರಿಗೆ ಅಂಬುಜಾರವರ ಮಾತುಗಳು ಮತ್ತೆ ಮತ್ತೆ ಕಿವಿಯಲ್ಲಿ ಅನುರಣಿಸ್ತಿತ್ತು. ಎಷ್ಟೇ ಬೇಡವೆಂದರೂ ಕಣ್ಣೀರು ಸುರಿಯುತ್ತಿತ್ತು. ಇಷ್ಟು ದಿನದ ಅಂಬುಜಾರವರ ಅಸಮಾಧಾನಕ್ಕೆ ಕಾರಣ ತಿಳಿದಿತ್ತು. ಹಾಗಾದರೆ ಇನ್ಮೇಲೆ ನೀನು ಕಂಪನಿಗೆ ಹೋಗೋದೇನು ಬೇಡ, ಬೈ the notice period. ಇಷ್ಟು ದಿನ ನಿನ್ನ ಮೇಲೆ ಹೂಡಿದ ಬಂಡವಾಳ ಎಲ್ಲ ವಾಪಸ್ ಪಡಿತೀನಿ ನಾನು. ನೀನು ನನ್ನ ಬಂಗಾರದ ಜಿಂಕೆ ಎಂದುಕೊಂಡ ತನ್ನ ಮನದಲ್ಲಿ. ಓಕೆ ರೂಮಿ, ನಾಳೆ ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ತ್ರೀ ಡೇಸ್ ಟ್ರಿಪ್ ಹೋಗೋಣ ಅಂದ್ಕೊಂಡಿದ್ದೀವಿ. ನಾಳೆ ಮಾರ್ನಿಂಗ್ ಐದು ಗಂಟೆಗೆ ಹೊರಡ್ತಾ ಇದ್ದೀವಿ. ನೋ ಸ್ನೇಹ, you corn. ನಾಳೆ ತುಂಬ ಇಂಪಾರ್ಟ್ಮೆಂಟ್ ಶೂಟಿಂಗ್ ನಡೆಯೋದಿದೆ, ಹಾಗೆ ತುಂಬ ಇಂಪಾರ್ಟ್ಮೆಂಟ್ ಗೆಸ್ಟ್ ಕೂಡ ಬರ್ತಿದ್ದಾರೆ. ಸೊ ನೀನು ನನಗೆ ಹೆಲ್ಪ್ ಮಾಡೋಕ್ಕೆ ನನ್ನ ಜೊತೆನೇ ಇರು. ಓಹೋ, ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ ನಾನು ಬರ್ತೀನಿ ಅಂತ ಎಂದು ಒಯ್ಯಾರವಾಗಿ ನುಲಿದಳು ಸ್ನೇಹ. ಏನಾಫ್ ಸ್ನೇಹ, ನಾನು ಹೇಳಿದ್ದೆ ತಾನೇ ಬೇಡ ಅಂತ.
ಬೇಡ ಅಂದ್ರೆ ಬೇಡ ಅಷ್ಟೇ ಎಂದು ರೇಗಿ ಅಲ್ಲಿಂದ ಹೊರಟು ಹೋದನು ರೋಮಿ. ಹೋಗುತ್ತಾ ಸ್ನೇಹಾಳಿಗೆ ತಿಳಿಯದ ಹಾಗೆ ಅವಳ ಮೊಬೈಲನ್ನ ಹೊತ್ತೊಯ್ದನು. ಅವಳ ಮೇಲೆ ಸದಾಕಾಲ ಕಣ್ಣಿಡುವಂತೆ ತನ್ನ ಕಡೆಯವರಿಗೆ ತಿಳಿಸಿ ಮಾರನೇ ದಿನದ ಡೀಲ್ ಪಕ್ಕಾ ಮಾಡಲು ಹೋದನು. ಯಾಕೋ ಮನಸ್ಸು ಊರ್ ಕಡೆಗೆ ತುಂಬ ಎಳಿತಾ ಇದೆ ಪ್ರದಿ. ನಾನು ಊರಿಗೆ ಹೋಗದೆ ಇದ್ರೆ ಏನನ್ನೋ ಕಳ್ಕೊಂಡ್ಬಿಡ್ತೀನಿ ಅಂತ ಅನಿಸ್ತಾ ಇದೆ. ಬೇಗ ಊರಿಗೆ ಹೋಗ್ತೀನಿ ಎನ್ನುತ್ತಿದ್ದ ಅಜಯ್. ಇದೇನೋ ಅಜ್ಜು, ವರ್ಷಗಟ್ಲೆ ಊರಿನ ಕಡೆ ತಲೆನೇ ಆಗ್ತಾ ಇದ್ದೋನು ಈಗ ಇಷ್ಟು ಅವಸರ ಪಡ್ತಿದ್ದೀಯಾ ಎಂದ ಪ್ರದೀಪ ಆಶ್ಚರ್ಯದಲ್ಲಿ. ಗೊತ್ತಿಲ್ಲ ಕಣೋ, ಆದಷ್ಟು ಬೇಗ ಊರಿಗೆ ಹೋಗ್ಬೇಕು ಅಷ್ಟೇ. ಯಾವುದೋ ಒಂದು ಹೃದಯದ ಕರೆ ಅಜಯ್ನನ್ನ ಕೂಗಿ ಕೂಗಿ ಕರೆಯುತ್ತಿದೆ. ಇತ್ತ ಗೌರಿಯ ಮನ ಚಿಂತೆಗೆ ಬಿದ್ದಿತ್ತು. ಯಾರು ಎಷ್ಟೇ ವಿಶಾಲ ಮನೋಭಾವದರಾದ್ರೂ ತಮ್ಮ ಕುಟುಂಬಕ್ಕೆ ಸೆಕೆಂಡ್ ಹ್ಯಾಂಡ್ ಸೊಸೆ ಇಷ್ಟಪಡ್ತಾರಾ? ಹಾಗೆ ಅತ್ತೆ ಕೂಡ ಯೋಚನೆ ಮಾಡಿದ್ದಾರೆ. ನನ್ನ ಕೊರಳಿಗೆ ಬಿದ್ದ ಮಾಂಗಲ್ಯ ಮೋಸದ್ದಾದ್ರೂ ಒಮ್ಮೆ ಮದುವೆ ಆದವಳು ಎಂಬುದು ನಿಜ ತಾನೇ. ಏನಾದ್ರಾಗ್ಲಿ ಅತ್ತೆ ಮನಸ್ಸಿನಲ್ಲಿ ಅಸಮಾಧಾನ ಮೂಡಿದೆ ಅಂದಮೇಲೆ ನಾನಿನ್ನು ಈ ಮನೆಯಲ್ಲಿ ಇರಬಾರ್ದು, ಆದಷ್ಟು ಬೇಗ ಬೇರೆ ನೆಲೆ ಕಂಡ್ಕೋಬೇಕು. ಹೇಗೂ ಈಗ ಕೈಲಿ ಕೆಲಸ ಇದೆ, ಆಗಿನಷ್ಟು ಕಷ್ಟ ಆಗಲ್ಲ. ದೇವರಂತ ಅತ್ತೆ ಮಾವನಿಗೆ ಬೇಸರ ಆಗ್ಬಾರ್ದು. ಹೀಗೆ ಅವಳ ವಿಚಾರ ಲಹರಿ ಸಾಕ್ತಿತ್ತು. ಏನ್ ಗೌರಿ, ಇಲ್ಲೇ ಕೂತಿದ್ದೀಯಾ ಎಂದು ಕೇಳುತ್ತಾ ಬಂದನು ಗೌತಮ್. ಏನಿಲ್ಲ, ಸುಮ್ಮನೆ ಹೀಗೆ. ಹೇಳು, ನೀನೇನು ನನ್ನ ಹುಡ್ಕೊಂಡು ಬಂದಿದೀಯಾ, ಏನ್ ಹೇಳ್ಬೇಕು ಎಂದು ಕೇಳಿದ್ದಳು ಗೌರಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಗೌರಿ ನೀನ್ ನನ್ನನ್ನ. ನಿನ್ಗೆ ಹೇಗೆ ಗೊತ್ತಾಯ್ತು ನಾನು ಮಾತಾಡೋಕೆ ಅಂತ ಬಂದಿದ್ದೀನಿ ಅಂತ? ಅರ್ಥನೂ ಇಲ್ಲ ಅನರ್ಥನೂ ಇಲ್ಲ, ಎಲ್ಲ ಒಳಗ್ ಕೂತಿರ್ಬೇಕಾದ್ರೆ ನನ್ನ ಹುಡುಕಿಕೊಂಡು ಬಂದಿದ್ದೀಯಲ್ಲ, ಅದಕ್ಕೆ ಕೇಳಿದೆ. ಅದರಲ್ಲಿ ಯಾವ ಹೆಚ್ಚುಗಾರಿಕೆ ಇದೆ ಎಂದಳು ಗೌರಿ ಉದಾಸೀನದಿಂದ. ಯಾಕೆ ಗೌರಿ, ಏನೋ ಬೇಜಾರಲ್ಲಿರೋ ಹಾಗಿದೆ, ಏನಾಯ್ತು ಎಂದು ಕಳಕಳಿಯಿಂದ ವಿಚಾರಿಸಿದನು. ಏನಿಲ್ಲ ಗೌತಮ್, ನೀನು ಏನು ಹೇಳಕ್ ಬಂದೆ ಅದನ್ನ ಹೇಳು. ಹಾ, ನಾಳೆ ನಾನು ಮಾವನ ಹತ್ರ ಮಾತಾಡೋಣ ಅಂತಿದ್ದೀನಿ, ಮದ್ವೆ ವಿಷಯ. ಈಗ ಮಾತಾಡೋದು ನಿಂಗೆ ಸರಿ ಅನ್ಸುತ್ತಾ? ಸರಿ ಮಾತಾಡು, ಅತ್ತೆ ಎದುರಿಗೆ ಬೇಡ, ಮೊದಲು ಮಾವನ ಹತ್ರ ಮಾತಾಡಿ, ಅವರ ಅಭಿಪ್ರಾಯ ತಗೊಂಡು ಆಮೇಲೆ ಅತ್ತೆ ಹತ್ರ ಮಾತಾಡು. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಜಾಗಿಂಗ್ ಹೋದಾಗ ಹೇಳ್ತೀನಿ, ನೀನು ನನ್ನ ಜೊತೆ ಇರು. ಹಾ ಇರ್ತೀನಿ. ಗೌರಿ, ನೀನು ನಂಗೆ ಸಾಥ್ ಕೊಡ್ತೀಯ ಅಲ್ವಾ? ಭಯ ಆಗ್ತಿದೆ. ಖಂಡಿತ ನಾನು ನಿನ್ನ ಜೊತೆಗೆ ಇರ್ತೀನಿ. ಸ್ನೇಹ, ಇವರು ನಿನ್ನ ಪರ್ಸನಲ್ ಮೇಕಪ್ ಅಸಿಸ್ಟೆಂಟ್, ಮತ್ತು ಇವರು ನಿನಗೆ ಡ್ರೆಸ್ ಹಾಕೊಳ್ಳೋಕೆ ಹೆಲ್ಪ್ ಮಾಡ್ತಾಳೆ. ಇವತ್ತಿನ ಪಾರ್ಟಿಗೆ ಅವರು ನಿನ್ನನ್ನು ರೆಡಿ ಮಾಡ್ತಾರೆ, ಹಾಗಾಗಿ ಅವ್ರು ಹೇಳ್ದಂಗೆ ಕೇಳು ಎಂದು ಅನುನಯದಿಂದ ಹೇಳ್ದ ರೋಮಿ. ಓಕೆ ರೋಮಿ ಎಂದಳು ಸ್ನೇಹ ಖುಷಿಯಿಂದ. ಹೋ, ನಾನು ಹೇಗೆಲ್ಲ ಇರಬೇಕು ಅಂತ ಅನ್ಕೊಂಡಿದ್ನೋ ಹಾಗೆ ಆಗ್ತಿದೆ. ರೋಮಿ ನನಗೋಸ್ಕರ ಸ್ಪೆಷಲಿಸ್ಟ್ಗಳನ್ನೆಲ್ಲ ಕರೆಸಿದ್ದಾನೆ. ಒಂಥರ ಮಹಾರಾಣಿ ಫೀಲ್ ಬರ್ತಾ ಇದೆ ನನಗೆ. ಛೇ, ಹಾಳಾದ ಮರೆವು, ನನ್ನ ಮೊಬೈಲ್ ಎಲ್ಲಿಟ್ಟು ಬಂದನೋ ಗೊತ್ತಾಗ್ತಿಲ್ಲ. ಇಲ್ಲ ಅಂದಿದ್ರೆ ಇದನ್ನೆಲ್ಲ ಲಾಸ್ಯಾಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೋದಾಗಿತ್ತು. ಇರಲಿ, ಇನ್ಮೇಲೆ ಯಾವಾಗಲೂ ಹೀಗೆ ಅಲ್ವಾ? ರೋಮಿಗೆ ಹೇಳಿ ಹೊಸ ಫೋನ್ ತಗೊಂಡು ಮಾಡ್ತೀನಿ ಎಂದು ತನ್ನಲ್ಲೇ ತಾನು ನುಡಿದಳು ಸ್ನೇಹ.
ಸ್ನೇಹಾಳಿಗೆ ಸ್ನಾನ ಮಾಡಿಸಿ ಮಾದಕವಾಗಿ ಕಾಣುವಂತೆ ಮೇಕಪ್ ಮಾಡಿದ್ರು. ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡ ಸ್ನೇಹ, ಇದೊಂದು ಸಾರಿ ಹೀಗೆ ಅಲಂಕಾರ ಮಾಡಲಿ, ರೋಮಿ ಜೊತೆ ಮದುವೆ ಆದಮೇಲೆ ಈ ಥರ ಎಲ್ಲ ಮೇಕಪ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗಲ್ಲ, ಇದೊಂದು ಸಾರಿ ನಾನು ಎಂಜಾಯ್ ಮಾಡಿಬಿಡ್ತೀನಿ ಅಂದುಕೊಂಡಳು. ಅವರು ತೋರಿಸಿದ ಉಡುಪು ನೋಡಿ ಸ್ನೇಹಾಳಿಗೆ ತುಂಬ ಕೋಪ ಬಂತು. ಇದೆಂಥ ಬಟ್ಟೆ ತಂದಿದ್ದೀರಾ, ನಾನು ಹಾಕೊಳ್ಳಲ್ಲ, ಅಸಹ್ಯವಾಗಿದೆ ಎಂದಳು ಜೋರಿನಿಂದ. ರೋಮಿ ಸರ್ ಹೇಳಿದ ಬಟ್ಟೆ ಇದೇ ಮೇಡಮ್. ಛೀ, ಬಟ್ಟೆ ಅಂತಾರ ಇದನ್ನ? ಸೊಳ್ಳೆ ಪರ್ದೆಗಿಂತ ಕೀಳು. ಎಲ್ಲಿ ಮುಚ್ಚಬೇಕೋ ಅಲ್ಲಿ ಮುಚ್ಚದೆ. ಛೀ ಛೀ, ಅಸಹ್ಯ, ಇದು ಬೇರೆ ಯಾರಿಗೋ ತರಿಸಿದ್ದಿರಬೇಕು, ನನಗೆ ನನ್ನ ಬಟ್ಟೆನೇ ಬೇಕು ಎಂದು ಕೂಗಾಡಿದಳು. ಸ್ಪೆಷಲಿಸ್ಟ್ ಸೀದಾ ರೋಮಿಗೆ ಫೋನ್ ಮಾಡಿ ಹೇಳಿದಳು. ಅಲ್ಲಿಗೆ ಬಂದ ರೋಮಿ ಕೋಪದಿಂದ ಕುದೀತಿದ್ದ. ಯಾಕೆ ಸ್ನೇಹ ಕಿರಿಕಿರಿ ಮಾಡ್ತಾ ಇದೀಯಾ? ನಿನ್ನಿಂದ ನನ್ನ ಇಂಪಾರ್ಟೆಂಟ್ ಗೆಸ್ಟ್ಗಳನ್ನೆಲ್ಲ ಅಲ್ಲೇ ಬಿಟ್ಟು ಬರೋಂಗಾಯ್ತು. ನೋಡು ರೋಮಿ, ಅವ್ರು ತಂದಿರೋ ಡ್ರೆಸ್ಗಳನ್ನು ನೋಡು, ಇದನ್ನು ನಾನು ಹಾಕೊಂಡು ಬರಬೇಕಂತೆ. ಇಷ್ಟು ರಿವೀಲಿಂಗ್ ಡ್ರೆಸ್ ಹಾಕಿದ್ರೆ ನನ್ನ ಮರ್ಯಾದೆ ಕತೆ ಏನು? ಮೂರು ಬಿಟ್ಟಿರೋ ನಿನಗೆಂಥ ಮರ್ಯಾದೆ? ಸುಮ್ಮನೆ ನಕ್ರ ಮಾಡದೆ ಇದನ್ನು ಹಾಕೊಂಡು ಬಾ, ಅಲ್ಲಿ ಎಲ್ಲ ನಿನಗೋಸ್ಕರ ಕಾಯ್ತಾ ಇದ್ದಾರೆ. Don't waste my time Romi, please. ಈ ಥರ ಡ್ರೆಸ್ ಎಲ್ಲ ಹಾಕೋಕ್ಕೆ ನನಗೆ ಅಭ್ಯಾಸ ಇಲ್ಲ. ನಿನ್ನ ಹೆಂಡತಿ ಆಗೋಳು ನಾಲ್ಕು ಜನರ ಮುಂದೆ ಈ ರೀತಿ ಬಂದರೆ ನಿನಗೂ ಅವಮಾನ ಅಲ್ವಾ? ಹನಿಗಣ್ಣಾಗಿ ಬೇಡಿದಳು ಸ್ನೇಹ. ವಾಟ್, ಹೆಂಡ್ತಿನಾ ನೀನಾ ಎಂದು ಗಹಗಹಿಸಿ ನಕ್ಕನು ರೋಮಿ. ರೋಮಿ, ನನಗೆ ಅವಮಾನ ಮಾಡ್ತಿದ್ದೀಯಾ? ನಾನಿನ್ನೊಂದು ಕ್ಷಣನೂ ಇಲ್ಲಿರಲ್ಲ ಎಂದು ಅಲ್ಲಿಂದ ಹೊರಡಲು ಅನುವಾದಳು. ಅವಳ ಕೂದಲನ್ನ ಹಿಡಿದು, ಎಲ್ಲಿಗೆ ಹೋಗ್ತೀಯಾ? ನೀನಿರೋದು ರೋಮಿ ಕೋಟೆ ಒಳಗೆ, ಇಲ್ಲಿಂದ ಒಂದು ಸೊಳ್ಳೆ ಕೂಡ ಹೊರಗೋಗಕ್ಕಾಗಲ್ಲ. ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳ್ಕೊಂಡು ಬಿದ್ದಿರು ಎಂದು ಕೆನ್ನೆ ಮೇಲೆ ಬಾರಿಸಿದನು ರೋಮಿ. ಅವನು ಹೊಡೆದ ರಭಸಕ್ಕೆ ತುಟಿ ಸೀಳಿ ರಕ್ತ ಬಂತು. ಸ್ನೇಹಾಳಿಗೆ ತಾನು ಅವನ ಬಂದಿಯಾಗಿರುವುದು ಅರಿವಿಗೆ ಬಂತು. ಇನ್ನು ಐದು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಹೊರಗೆ ಬರಬೇಕು. ನಿನಗೋಸ್ಕರ ನಮ್ಮ ಸ್ಪೆಷಲ್ ಗೆಸ್ಟ್ಗಳು ಕಾಯ್ತಾ ಇದ್ದಾರೆ, ಅವರಿಗೆಲ್ಲ ನೀನು ಹೆಂಡತಿಯಾಗು ಎಂದು ವ್ಯಂಗ್ಯದಿಂದ ಹೇಳಿದನು. ತಾನಾಗೆ ಬಂದು ಬಿದ್ದ ಪಾಪಕೂಪದಿಂದ ಹೊರಬರಲಾಗದೆ ಒದ್ದಾಡ್ತಾ ಇದ್ದಳು ಸ್ನೇಹ. ದೊಡ್ಡಪ್ಪ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಎಂದನು ಗೌತಮ್. ಬೆಳಗಿನ ಜಾಗಿಂಗ್ಗೆ ಹೋದಾಗ ಗೌತಮ್ ಮೂರ್ತಿಗಳ ಬಳಿ ವಿಷಯವನ್ನ ಪ್ರಸ್ತಾಪಿಸಿದ್ದ. ಏನೇಳು ಎಂದರು ಮೂರ್ತಿಗಳು. ಅವನು ಗೌರಿಯ ಕಡೆ ನೋಡಲು ಅವಳ ಕಣ್ಣಲ್ಲೇ ಧೈರ್ಯ ತುಂಬಿದಳು. ಅದನ್ನ ಕಂಡ ಮೂರ್ತಿಗಳು ಅಂಬುಜಾಳ ಎಣಿಕೆ ನಿಜವಾಗುವುದೇನೋ ಎಂದು ಮನದಲ್ಲೇ ಮಿಡುಕಿದ್ರು. ತಕ್ಷಣ ಅವರ ಮನಪಟಲದಲ್ಲಿ ಅಜಯನ ಚಿತ್ರ ಮೂಡಿಬಂತು. ಏನು ವಿಷಯ ಹೇಳು, ಈಗ ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಹೇಗೆ ಎಂದರು ಡವಗುಡುತ್ತಿದ್ದ ತಮ್ಮ ಎದೆಯ ಬಡಿತ ಹಿಡಿತದಲ್ಲಿ ಇರಿಸಿ ಅವರನ್ನ ಪಾರ್ಕಿನ ಬೆಂಚಿನ ಮೇಲೆ ಕೂರಿಸಿ ಅವರ ಕಾಲ ಬುಡದಲ್ಲಿ ಕುಳಿತನು. ದೊಡ್ಡಪ್ಪ, ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅವಳಿಗೆ ಒಪ್ಪಿಗೆ ಇದೆ. ಆದರೆ ಅವಳನ್ನ ನಮ್ಮ ಮನೇಲಿ ಒಪ್ತಾರೋ ಇಲ್ವೋ ಅಂತ ಭಯ. ನೀವೇ ಅಪ್ಪ ಅಮ್ಮನನ್ನ ಒಪ್ಪಿಸ್ಬೇಕು. ನಾನಾ? ನಾನೇಕೆ ಒಪ್ಪಿಸ್ಬೇಕು? ಹುಡುಗಿ ಯಾರು? ಹುಡುಗಿ ನಿಮಗೆ ಗೊತ್ತಿರೋಳೆ. ಅವ್ರ ಬ್ಯಾಕ್ಗ್ರೌಂಡ್ ಗೊತ್ತಾದರೆ ನಮ್ಮ ಮನೇಲಿ ಒಪ್ತಾರೋ ಇಲ್ವೋ ಅಂತ ಭಯ.
ಸರಿ, ಹುಡುಗಿ ಯಾರು? ಗೌತಮ್ ಯಾರೆಂದು ಹೇಳುವ ವೇಳೆಗೆ ಅನು ಓಡಿಕೊಂಡು ಅಲ್ಲಿಗೆ ಬಂದಳು. ಮಾವ, ಗೌರಿಯ ಭಾವ ಚಂದ್ರಕಾಂತ ಮನೆ ಹತ್ರ ಬಂದಿದ್ದಾರೆ ಎಂದು ಅನು ಹೇಳಿದಾಗ ಗೌರಿ ಭಯದಿಂದ ಮೂರ್ತಿಗಳ ಬಳಿ ಬಂದಳು. ಅವನಿಗೆ ನಮ್ಮ ಮನೆ ಹೇಗೆ ಗೊತ್ತಾಯ್ತು? ಅವನ್ಯಾಕಿಲ್ಲಿ ಬಂದ ಎಂದು ಚಿಂತಿಸುತ್ತಾ ಮನೆಯ ಕಡೆ ಹೊರಟರು ಮೂರ್ತಿಗಳು. ಅವರನ್ನ ಹಿಂಬಾಲಿಸಿದ್ರು ಗೌರಿ, ಅನು ಹಾಗೂ ಗೌತಮ್. ಚಂದ್ರಕಾಂತ್ ಗೌರಿಯನ್ನ ಹುಡುಕಿಕೊಂಡು ಅವಳ ಮನೆಯ ಬಳಿ ಯಾಕೆ ಬಂದ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ.